ನಮಸ್ಕಾರ ಸ್ನೇಹಿತರೆ, ನಾನ್ ಮಮತಾ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ. ಇವರಿಗೆ ಬಿಕ್ಕಳಿಕೆ ತುಂಬಾನೇ ಬರ್ತಾ ಇದೆ, ಏನೇ ಟ್ರೀಟ್ಮೆಂಟ್ ತಗೊಂಡ್ರು ನನಗೆ ಹೋಗ್ತಾ ಇಲ್ಲ ಅಂತ ಕಮೆಂಟ್ ಮಾಡಿದ್ರು. ಅದಕ್ಕೆ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿಯ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇರುತ್ತೆ. ನಾನು ಕೂಡ ನೋಡಿದ್ದೀನಿ, ಬಿಕ್ಕಳಿಕೆ ಶುರುವಾಯ್ತು ಆದ್ರೆ ಹೋಗ್ತಾನೆ ಇಲ್ಲ, ಹಾಸ್ಪಿಟಲ್ಗೆಲ್ಲ ತೋರಿಸ್ದೆ ಕ್ಯೂರ್ ಆಗ್ತಾನೆ ಇಲ್ಲ ಅಂತ ಹೇಳೋದನ್ನ ಕೂಡ ನಾನು ಕೂಡ ನೋಡಿದ್ದೀನಿ. ಸೊ ಈ ರೀತಿಯ ಸಮಸ್ಯೆ ಇರೋರಿಗೆ ಇದು ಹೆಲ್ಪ್ ಆಗ್ಲಿ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ. ನಮ್ಗೆಲ್ರಿಗೂ ಬಿಕ್ಲಿಕೆ ಈಗ ಬಂದ್ ಹಾಗೆ ಹೊರಟೋಗ್ಬಿಡತ್ತೆ. ಆದ್ರೆ ಬಿಕ್ಲಿಕೆ ಕೆಲವ್ರಿಗೆ ಮಾತ್ರ ಹೋಗೋದೇ ಇಲ್ಲ, ತುಂಬಾ ದಿನಗಳವರೆಗೂ ಹಾಗೆ ಉಳ್ಕೊಂಡ್ಬಿಡತ್ತೆ. ಅದೊಂಥರ ಹಿಂಸೆ ಆಗ್ತಿರತ್ತೆ, ತುಂಬಾ ಕಷ್ಟ, ಅದನ್ನ ಅನುಭವಿಸ್ತಿರೋರ್ಗೆ ಗೊತ್ತಿರತ್ತೆ. ಈ ರೀತಿಯ ಸಮಸ್ಯೆ ಇರೋರಿಗೆ ಎಲ್ರಿಗೂ ಈ ವಿಡಿಯೋ ಹೆಲ್ಪ್ ಆಗ್ಲಿ ಅಂತ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ. ಬಿಕ್ಕಳಿಕೆ ಸಮಸ್ಯೆ ಇರೋರು ಈ ಒಂದು ಮಸಾಜನ್ನ, ಈ ಒಂದು ಸಿಂಪಲ್ ಎಕ್ಸಸೈಸ್ ಅನ್ನ, ನ್ಯಾಚುರಲ್ ಮೆಥಡ್ ಅನ್ನ ಟ್ರೈ ಮಾಡಿದ್ರೆ ಖಂಡಿತ ನಿಮ್ಮ ಸಮಸ್ಯೆಗೆ ಯಾವುದೇ ರೀತಿಯ ಔಷಧಗಳಿಲ್ಲದೆ ಗುಣಪಡಿಸ್ಕೊಳ್ಬಹುದು. ಹಾಗಿದ್ರೆ ಹೇಗೆ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇ ಎಕ್ಸಸೈಸು ತುಂಬಾ ಸಿಂಪಲ್ ಆಗಿದೆ ಸ್ನೇಹಿತರೆ. ನಿಮ್ಮ ಈ ಭಾಗವನ್ನ ಈ ರೀತಿ ರಬ್ ಮಾಡ್ಕೋಬೇಕು. ಈ ರೀತಿ 10 ಕೌಂಟ್ಸ್, 10 ಸೆಕೆಂಡ್ಸ್ ಬಾಯಿಯಲ್ಲಿ 10 ಕೌಂಟ್ ಮಾಡ್ಕೊಳ್ಳಿ. 1 2 3 ಅಂತ 10 ವರೆಗೂ ಕೌಂಟ್ ಮಾಡ್ಕೊಂಡು ಈ ರೀತಿ ರಬ್ ಮಾಡ್ಕೋಬೇಕು. ನಂತರ ಸೈಡ್ಗೆ ಈ ರೀತಿ ಮಸಾಜ್ ಮಾಡಬೇಕು. ಇದನ್ನು ಕೂಡ 10 ಕೌಂಟ್ಸ್ ಮಾಡ್ಕೊಳ್ಳಿ. ಈ ರೀತಿ 10 ಕೌಂಟ್ಸ್. ಈ ರೀತಿ ಮಸಾಜ್ ಮಾಡಿದ ನಂತರ ನೋಡಿ, ಹೆಬ್ಬೆರಳಿನಿಂದ, ಒಂದು ಕೈಯ ಹೆಬ್ಬೆರಳಿಂದ ಈ ರೀತಿ ಮೇಲ್ಮುಖವಾಗಿ ಈ ರೀತಿ ಪ್ರೆಸ್ ಮಾಡಬೇಕು, ಈ ರೀತಿ ಪುಷ್ ಮಾಡಬೇಕು. 10 ಕೌಂಟ್ಸ್ ಈ ರೀತಿ ಪುಷ್ ಮಾಡ್ಕೊಳ್ಳಿ. ನಂತರ ಈ ಕೈಯಿಂದ ಕೂಡ ಹೆಬ್ಬೆರಳಿನಿಂದ ಈ ರೀತಿ ಪುಷ್ ಮಾಡಬೇಕು. ಈ ರೀತಿ 10 ಕೌಂಟ್ಸ್ ಪುಷ್ ಮಾಡ್ಕೊಳ್ಳಿ. ನಂತರ ನೋಡಿ, ನಿಮ್ಮ ಕುತ್ತಿಗೆಯ ಭಾಗದಲ್ಲಿ, ಈ ಭಾಗದಲ್ಲಿ ಮೇಲ್ಮುಖವಾಗಿ ನೀವು ನಿಧಾನವಾಗಿ 10 ಕೌಂಟ್ಸ್ ಈ ರೀತಿ ಪುಷ್ ಮಾಡ್ಕೊಳ್ಳಿ. ಈ ಕೈಯಿಂದ ಕೂಡ ಅಷ್ಟೇ. ಉಗುರು ದೊಡ್ಡದಿದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಮಾಡ್ಕೊಳ್ಳಿ ಈ ರೀತಿ. ನಂತರ ನೋಡಿ, ಮೇಲಿಂದ ಈ ರೀತಿ ಕೆಳಗಡೆವರೆಗೂ ನೋಡಿ, ಈ ರೀತಿ ನಿಮ್ಮ ಗಂಟಲಿನ ಭಾಗದಲ್ಲಿ ಮಸಾಜ್ ಮಾಡ್ಕೊಳ್ಳಿ. 10 ಕೌಂಟ್ಸ್ ಈ ಕೈಯಿಂದ ಅಷ್ಟೇ 10 ಕೌಂಟ್ಸ್ ನಿಧಾನವಾಗಿ ಮಾಡಿ.
ಈ ರೀತಿ 10 ಕೌಂಟ್ಸ್ ಮಾಡಿ. ಕೈಯಲ್ಲಿ ಅಂದ್ರೆ ಉಗುರೆಲ್ಲ ದೊಡ್ಡದಿತ್ತು ಅಂದ್ರೆ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಕಟ್ ಮಾಡಿಬಿಟ್ಟು ಮಾಡಿ, ಇಲ್ಲ ಸುಮ್ಮನೆ ಗಾಯ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ರೀತಿ ನಿಧಾನವಾಗಿ ಮಸಾಜ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಒನ್, ಇದು ಕೂಡ ತುಂಬಾ ಸಿಂಪಲ್ ಆಗಿದೆ. ಈ ಭಾಗದಲ್ಲಿ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಪ್ರೆಸ್ ಮಾಡಿಕೊಂಡು ಮೂಗಿನಿಂದ ಉಸಿರನ್ನ ತಗೊಳ್ಳಿ. 5 ಕೌಂಟ್ಸ್ ಹಾಗೆ ಹೋಲ್ಡ್ ಮಾಡಿ ಇಟ್ಕೊಳ್ಳಿ. 1 2 3 4 5 ಹ ಅಂತ ಉಸಿರನ್ನ ಹೊರಗಡೆ ಹಾಕ್ಬೇಕು. ಮೂಗಿನಿಂದ ಉಸಿರನ್ನ ತಗೋಬೇಕು. 5 ಕೌಂಟ್ಸ್ ಉಸಿರನ್ನ ಹಾಗೆ ಹೋಲ್ಡ್ ಮಾಡಿ ಇಲ್ಲಿ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ನಂತರ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಉಸಿರನ್ನ ತಗೋಬೇಕು, ಬ್ರೀತ್ ಇನ್, ಹಾಗೆ ಹೋಲ್ಡ್ ಮಾಡಿ ಇಟ್ಕೋಬೇಕು. 5 ಕೌಂಟ್ಸ್, 1 2 3 4 5 ಹ. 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 ಅರ್ಥ ಆಗಿದೆ ಅನ್ಕೊಳ್ತೀನಿ. ಮೂಗಿನಿಂದ ಉಸಿರನ್ನ ತಗೊಂಡ್ಬಿಡಿ. ಉಸಿರನ್ನ ತಗೊಂಡ್ ಆಗಿದ ನಂತರ 5 ಕೌಂಟು ಉಸಿರನ್ನ ಹಾಗೆ ಹಿಡಿದಿಟ್ಕೋಬೇಕು. 5 ಸೆಕೆಂಡ್ಸ್ 1 2 3 4 5 ಅನ್ನೋರ್ಗು ಉಸಿರನ್ನ ಹಾಗೆ ಇಟ್ಕೊಂಡಿರ್ಬೇಕು, ಹೊರಗಡೆ ಬಿಡಬಾರ್ದು. ನಂತರ ನೀವು ಉಸಿರನ್ನ ಒಂದೇ ಸಲ ಬಾಯಿಯಿಂದ ಆ ಅಂತ ಸೌಂಡ್ ಮಾಡೋ ಮುಖಾಂತರ ಹೊರಗಡೆ ಹಾಕ್ಬೇಕು. ಈ ರೀತಿ ಮಾಡಿದ ನಂತರ ನೋಡಿ, ಈ ರೀತಿ ಮತ್ತೆ ನೀವು 10 ಕೌಂಟ್ಸ್ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ನಂತರ ಸೈಡಿಗೂ 10 ಕೌಂಟ್ಸ್ ಮಾಡಬೇಕು. ಈ ರೀತಿ ಮಸಾಜ್ ಮಾಡಿದ ನಂತರ ಮತ್ತೆ ಮೂಗಿನಿಂದ ಉಸಿರನ್ನ ತಗೊಳ್ಳಿ. ಉಸಿರನ್ನ 5 ಕೌಂಟ್ಸು ನಾವು ಹೋಲ್ಡ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಆಗ್ಲೇ, ಈಗ 10 ಕೌಂಟ್ಸು ಹೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಮತ್ತೆ ಬಾಯಿಯಿಂದ ಹಾ ಅಂತ ಸೌಂಡ್ ಮಾಡ್ತಾ ಉಸಿರನ್ನ ಹೊರಗಡೆ ಹಾಕ್ಬೇಕು. ಉಸಿರನ್ನ ತಗೋಬೇಕು, ಬ್ರೀತ್ ಇನ್, 10 ಕೌಂಟ್ಸ್ ಉಸಿರನ್ನ ಹೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಸಾಧ್ಯ ಆದ್ರೆ ಮಾಡಿ, ಇಲ್ಲ 5 ಕೌಂಟ್ಸೇ ಮತ್ತೆ ಮಾಡ್ಕೊಳ್ಳಿ. 10 ಕೌಂಟ್ಸ್ ವರೆಗೂ ಹೋಲ್ಡ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂದ್ರೆ ಮಾತ್ರ ಟ್ರೈ ಮಾಡಿ. 1 2 3 4 5 6 7 8 9 10. ಹ. ಬ್ರೀತ್ ಇನ್, ಬ್ರೀತ್ ಇನ್ ಆದ್ಮೇಲೆ 10 ಕೌಂಟ್ಸ್ ಹೋಲ್ಡ್ ಮಾಡಿರ್ಬೇಕು. 1 2 3 4 5 6 7 8 9 10. ಹ. ಈ ರೀತಿ ನೀವು ಬಾಯಿಯಲ್ಲಿ ಕೌಂಟನ್ನ ಹೇಳ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಹಾಗೆ ಮನ್ಸಲ್ಲೇ ಕೌಂಟನ್ನ ಕೌಂಟ್ ಮಾಡ್ಕೊಳ್ಳಿ ನಂಬರ್ಸ್ ಅನ್ನ. ಬ್ರೀತ್ ಇನ್, ಉಸಿರನ್ನ ತಗೊಳ್ಳಿ, ಹೊಟ್ಟೆ ತುಂಬಿಸ್ಕೊಳ್ಳಿ, ಪ್ರೆಸ್ ಮಾಡಿರಿ ಈ ಭಾಗದಲ್ಲಿ. 10 ಕೌಂಟ್ಸ್ ಉಸಿರನ್ನ ಹೊರಗಡೆ ಹಾಕ್ಬಾರ್ದು, ಹಾಗೆ ಒಳಗಡೆ ಉಸಿರನ್ನ ಹಿಡಿದಿಟ್ಕೊಂಡಿರ್ಬೇಕು. 1 2 3 4 5 6 7 8 9 10. ಹ. ಈ ರೀತಿ ನೀವು ಇದನ್ನ 10 ಟೈಮ್ಸ್ ಮಾಡ್ಕೋಬೇಕು, 10 ಕೌಂಟ್ಸ್ ಮಾಡ್ಕೋಬೇಕು. ನಂತರ ಈ ಭಾಗದಲ್ಲಿ ಮತ್ತೆ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡ್ಕೊಂಡು ಈ ರೀತಿ 10 ಕೌಂಟ್ಸ್ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ 10 ಸೆಕೆಂಡ್ಸ್ ಹೋಲ್ಡ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ.
ನಂತರ ರಿಲ್ಯಾಕ್ಸ್ ಮಾಡಿ. ಇಷ್ಟನ್ನು ಕರೆಕ್ಟಾಗಿ ಕೌಂಟ್ ಮಾಡಿಕೊಂಡು ನೀವು ಮಾಡಿದ್ರೆ ಬಿಕ್ಕಳಿಕೆ ನಿವಾರಣೆ ಆಗುತ್ತೆ. ದಿನಕ್ಕೆ 1 ಅಥವಾ 2 ಸಲ ಮಾಡ್ಬೋದು. ಬಿಕ್ಕಳಿಕೆ ತುಂಬಾ ದಿನಗಳಿಂದ ಇದೆ, ತುಂಬಾ ತಿಂಗಳುಗಳಿಂದ ಇದೆ, ಏನ್ ಮಾಡಿದ್ರು ಹೋಗ್ತಾ ಇಲ್ಲ, ಪ್ರತಿದಿನ ಇದೆ ಅಂದ್ರೆ 3 ವೀಕ್ಸ್ ಅಂದ್ರೆ ಅಟ್ಲೀಸ್ಟ್ 20 ಡೇಸ್ ಆದ್ರೂ ನೀವು ಇದನ್ನ ರೆಗ್ಯುಲರ್ ಆಗಿ ಮಾಡ್ಬೇಕು. ಮೊದಲನೇ ಸಲ ಮಾಡಿದಾಗ್ಲೇ ನಿಮ್ಗೆ ರಿಲೀಫ್ ಅನ್ಸುತ್ತೆ. ಇದನ್ನ ಮಾಡ್ತಾ ಇರ್ಬೇಕಾದ್ರೇನೆ ಬಿಕ್ಲಿಕ್ಕೆ ಹೊರಟೋಗ್ಬಿಡತ್ತೆ ಸ್ನೇಹಿತರೆ, ಅಷ್ಟು ಒಳ್ಳೆ ರಿಸಲ್ಟ್ ಸಿಗತ್ತೆ. ತುಂಬಾ ದಿನದಿಂದ ಬಿಕ್ಲಿಕ್ಕೆ ಇರೋರು ಮಾತ್ರ ಮಾಡ್ಬೇಕಾ ಇದನ್ನ ಅಂತ ನೀವು ಅನ್ಕೊಳ್ಬಹುದು. ಇಲ್ಲ, ಕೆಲವೊಂದ್ಸಲ ಬಿಕ್ಲಿಕ್ಕೆ ಬಂದಿರುತ್ತೆ, ಬಿಕ್ಲಿಕ್ಕೆ ಹೋಗ್ತಾನೆ ಇರೋದಿಲ್ಲ ಅಂತವ್ರು ಕೂಡ ಟ್ರೈ ಮಾಡ್ಬೋದು. ಅಂದ್ರೆ ಅವತ್ತಿನ ದಿನಾನೇ, ಇವತ್ತೇ ಬಂದಿದೆ ಬಟ್ ಕ್ಲಿಯರ್ ಆಗ್ತಾ ಇಲ್ಲ, ನಮ್ಗೆ ಆಗ್ತಿಲ್ಲ, ಅದನ್ನ ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ಕೋಬೇಕು ಅನ್ನೋರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಯಾವುದೇ ಸೈಡ್ ಎಫೆಕ್ಟ್ಸ್ ನಿಮ್ಗೆ ಖಂಡಿತ ಉಂಟಾಗೋದಿಲ್ಲ ಸ್ನೇಹಿತರೆ. ಯಾವುದೇ ಭಯ ಇಲ್ಲದೆ ಈ ಒಂದು ಎಕ್ಸಸೈಸ್ ಅನ್ನ, ಸಿಂಪಲ್ ಎಕ್ಸಸೈಸ್ ಅನ್ನ, ಈ ಒಂದು ಸಿಂಪಲ್ ಮಸಾಜ್ ಅನ್ನ ನೀವು ಟ್ರೈ ಮಾಡ್ಬೋದು. ನಿಮ್ಮ ಬಿಕ್ಕಳಿಕೆ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ರಿಕ್ವೆಸ್ಟ್ ಮಾಡಿದ್ರಿ, ಇದನ್ನ ಟ್ರೈ ಮಾಡಿ ರಿಸಲ್ಟ್ ಬಂದ್ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಎಷ್ಟು ದಿನ ಮಾಡಿದ್ರಿ, ಎಷ್ಟು ದಿನಕ್ಕೆ ರಿಸಲ್ಟ್ ಸಿಕ್ತು ಅಂತ ನನಗೆ ಗೊತ್ತಾಗುತ್ತೆ. ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಭೇಟಿ ಆಗ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಈ ರೀತಿಯ ಒಳ್ಳೆ ಒಳ್ಳೆ ವಿಡಿಯೋಸ್ಗಳು ನನ್ನ ಚಾನಲ್ ಇಂದ ಬರ್ತಾನೆ. ಎಲ್ಲಾ ವಿಡಿಯೋಸು ನಿಮ್ಮನ್ನ ರೀಚ್ ಆಗಬೇಕು, ನಿಮ್ಗೆ ಮಿಸ್ ಆಗಬಾರ್ದು ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಇಂದ ನೋಡ್ತಾ ಇದ್ರೆ ಪ್ಲೀಸ್ ಪೇಜ್ ಅನ್ನ ಫಾಲೋ ಮಾಡಿ ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ. Thank you.